Sangeetha ಜೊತೆ ಪ್ರತಾಪ್ ಮಸ್ತ್ ಡ್ಯಾನ್ಸ್. ಬಿಗ್ ಬಾಸ್ ಮನೆಯಲ್ಲಿ ಹೊಸ ವರ್ಷಕ್ಕೆ ಪಾರ್ಟಿ ಆಯೋಜಿಸಿದ್ದಾರೆ Bigg Boss. Sangeetha, drone Pratap ಮಸ್ತಾಗಿ ಹೆಜ್ಜೆ ಹಾಕಿದ್ರೆ ಇತ್ತ ಪಾರ್ಟಿ ಮಿಸ್ ಆಗಿದ್ದಕ್ಕೆ ಗಳಗಳನೆ ಅತ್ತಿದ್ದಾರೆ ನಮ್ರತಾ. ಕ್ಯಾಪ್ಟನ್ ತನೀಶಾ ನಡೆಗೆ ದೂಷಿಸಿದ್ದಾರೆ. ಹೊಸ ವರ್ಷದ ಸಂದರ್ಭದಲ್ಲಿ ಪಾರ್ಟಿ ಇದೆ ಎಂದು ಬಿಗ್ ಬಾಸ್ ಘೋಷಿಸಿದ್ರು. ಈ ಪಾರ್ಟಿಯಲ್ಲಿ ಕೇವಲ ಆರು ಸದಸ್ಯರು ಮಾತ್ರ ಭಾಗವಹಿಸಬೇಕು, ಮೂರು ಸದಸ್ಯರು ಹೊರಗೆ ಇರಬೇಕು ಎಂದು ಬಿಗ್ ಬಾಸ್ ಆದೇಶ ನೀಡಿದ್ರು. ಈ ನಿರ್ಧಾರವನ್ನ ತೆಗೆದುಕೊಳ್ಳುವ ಅವಕಾಶವನ್ನ ಕ್ಯಾಪ್ಟನ್ ತನೀಶಾಗೆ ನೀಡಲಾಯಿತು. ತನೀಶಾ ಅವರು ನಮ್ರತಾ, ಮೈಕಲ್ ಹಾಗೂ ವರ್ತೂರ್ ಸಂತೋಷ್ ಅವರನ್ನ ಹೊರಗಿಟ್ರು. ಬೇಸರದಲ್ಲಿ ನಮ್ರತಾಗೆ ಪಾರ್ಟಿ ಡ್ರೆಸ್ ಅನ್ನ ಗಿಫ್ಟ್ ಆಗಿ ನೀಡಿದ್ರು ಸಂಗೀತಾ. ಈ ನಿರ್ಧಾರದಿಂದ ನಮ್ರತಾ ಸಾಕಷ್ಟು ಬೇಸರ ಮಾಡಿಕೊಂಡಿದ್ದಾರೆ. ಇದಕ್ಕೆಲ್ಲ ಯಾರು ಅಳ್ತಾರೆ ಎನ್ನುತ್ತಲೇ ವಾಶ್ರೂಮ್ಗೆ ಹೋಗಿ ಕಣ್ಣೀರ್ ಹಾಕಿದ್ದಾರೆ. ವಾಶ್ರೂಮ್ನಿಂದ ಮರಳಿದ ಬಳಿಕ ಅವರು ತನೀಶಾ ಜೊತೆ ಫನ್ ಆಗಿ ಜಗಳ ಮಾಡಿದ್ದಾರೆ. ನಾನು ಖುಷಿಯಿಂದ ಇದ್ದೀನಿ ಎಂದು ಹೇಗೆ ಅಂದ್ಕೊಂಡೆ, ಹತ್ತಿರ ಬರ್ಬೇಡ, ಬಂದ್ರೆ ಹೊಡಿತೀನಿ ಎಂದು ಹೇಳಿದ್ರು ನಮ್ರತಾ. ಇದಕ್ಕೆಲ್ಲ ಅಳಬಾರ್ದು ಎಂದು ತನೀಶಾ ಧೈರ್ಯ ತುಂಬಿದ್ರು. ಈ ಪಾರ್ಟಿಯಲ್ಲಿ ತಿನ್ನಲು ಬಗೆ ಬಗೆಯ ತಿಂಡಿಗಳು ಇದ್ದುವು. ಡ್ಯಾನ್ಸ್ ಮಾಡಲು ಸಾಂಗ್ ಹಾಕಲಾಯಿತು. ಸಂಗೀತಾ, ಪ್ರತಾಪ್, ತನೀಶಾ, ಕಾರ್ತಿಕ್, ತುಕಾಲಿ ಸಂತೋಷ್, ವಿನಯ್ ಅವರು ಇದನ್ನ ಎಂಜಾಯ್ ಮಾಡಿದ್ರು. ಅದರಲ್ಲೂ ಅಕ್ಕ ಸಂಗೀತಾ ಜೊತೆ ಜಬರ್ದಸ್ತ್ ಆಗಿ ಹೆಜ್ಜೆ ಹಾಕಿದ್ರು ಡ್ರೋನ್. ಇಬ್ಬರ ಕುಣಿತಕ್ಕೆ ಮನೆ ಮಂದಿ ಫಿದಾ ಆದ್ರು. ಸಂಗೀತಾರನ್ನ ಎತ್ತಿ ಕುಣಿದಾಡಿದ್ರು ಪ್ರತಾಪ್. ಇತ್ತ ಎಣ್ಣೆ ಇಲ್ಲದ ಪಾರ್ಟಿಗೆ ಹೋದ್ರೆಷ್ಟು ಬಿಟ್ರೆಷ್ಟು ಎಂದ್ರು ಮೈಕಲ್ ಅಜಯ್. ಹೊಸ ವರ್ಷಕ್ಕೆ ಸಖತ್ತಾಗಿ ದೀದಿ ಸಂಗೀತಾ ಪ್ರತಾಪ್ ಹಾಡಿ ಕುಣಿದ್ರೆ ಮತ್ತೊಬ್ಬ ದೀದಿ ನಮ್ರತಾ ಪಾರ್ಟಿಗೆ ಅವಕಾಶ ಸಿಗದೇ ಇರೋದಕ್ಕೆ ಕಣ್ಣೀರಿಟ್ಟಿದ್ದಾರೆ. ಬಳಿಕ ಸಂಗೀತಾ ನೀಡಿದ ಡ್ರೆಸ್ ಧರಿಸಿ ನಮ್ರತಾ ಬಿಗ್ ಬಾಸ್ ಮನೆಯೊಳಗೆ ವರ್ತೂರ್ ಮೈಕಲ್ ಜೊತೆ ಡ್ಯಾನ್ಸ್ ಮಾಡಿದ್ರು. Digital desk, public music.